ತಿಮ್ಮಸಂದ್ರ ನಾರಾಯಣ ಸ್ವಾಮಿ ಅಂತ ನಾನು ಇಬ್ರು, ತಿಮ್ಮಸಂದ್ರ ನಾರಾಯಣ ಸ್ವಾಮಿ ಒಬ್ರು, ಪತ್ರ ಮಕ್ಕಳು ಸುಬ್ಬಾರೆಡ್ಡಿನವರು ಜೆ ಡಿ ಎಸ್ ಪಕ್ಷದವ್ರೆ ಅಂತ ಅವ್ರು
ನಮಗೆ ಸಂಬಂಧ ಇಲ್ಲ. ಯಾರು? ಹಾ, ಸುಬ್ಬ ತಿಮ್ಮಸಂದ್ರ ನಾರಾಯಣ ಸ್ವಾಮಿ ಏನಕ್ಕೆ ಹೋಗಿದ್ರು?
ಸುಬ್ಬಾರೆಡ್ಡಿ ನಮ್ಮೂರೇ,
ಹೇಳ್ತಾರೆ. ಯಾರು ಅವ್ರು ನಿಮ್ಗೆ ಗೊತ್ತಾ?
ತಿಮ್ಮಸಂದ್ರ ನಾರಾಯಣ ಸ್ವಾಮಿ ಹೋಗಿಲ್ಲ.
ನಮ್ಮೂರೇ ಅವರು,
ಹಾ,
ಹೇಳ್ತೀನಿ, ತಿಮ್ಮಸಂದ್ರ ನಾರಾಯಣ ಸ್ವಾಮಿ ಅವರು ಬಂದು ಎಲ್ಲ ಕೇಳಿದ್ರು, ಏ ಅವೆಲ್ಲ ಅಭಿವೃದ್ಧಿ ಕೆಲಸಗಳಿಗೆ ಅಡ್ಡ ಹೋಗೋದೇ, ನಮ್ಮ ಹತ್ರ ಬರಬೇಡ್ರಿ, ನೀವು ಹೋಗ್ಬೇಡ್ರಿ ಅಂತ ಹೇಳ್ಬಿಡ್ರಿ ತಿಮ್ಮಸಂದ್ರ ನಾರಾಯಣ ಸ್ವಾಮಿಗೆ. ಸುಬ್ಬಾರೆಡ್ಡಿ ಅವರು ಹೋಗಿದ್ರಂತೆ, ಯಾರೋ ಲಾಯರು.
ಕಾಂಗ್ರೆಸ್ ಅವರು.
ನಾವು ಇದು ಹೇಳಿದ ಮೇಲೆ, ನಾವು ವಿಚಾರ ಮಾಡಿದ್ಮೇಲೆ ಯಾರೋ ವೆಂಕಟರಮಣ ಲಾಯರ್ ಬೆಂಗಳೂರು, ನಮಗೂ ಅವ್ರಿಗೂ ನಮ್ಗೆ ಕಾಂಟ್ಯಾಕ್ಟ್ ಇಲ್ಲ, ನಾವು ಮಾತಾಡಿಲ್ಲ, ನಮ್ಗೆ ಸಂಬಂಧನೇ ಇಲ್ಲ, ನಾರಾಯಣ ಸ್ವಾಮಿ ಅವ್ರಿಗೆ ಅದೆಲ್ಲ ಹೋಗಬಾರ್ದು ಅಂತ ಹೇಳಿದ್ದೀವಿ. ಬಟ್ ಸುಬ್ಬಾರೆಡ್ಡಿ ಅವರು ಅವರು ನಮ್ಗೆ ಗೊತ್ತಿಲ್ಲ. ಇದಾದ್ಮೇಲೆ ನಾವು ವಿಚಾರ ಮಾಡಿದ್ಮೇಲೆ ಇಷ್ಟೇ ಆಯಿತು. ಆ್ಯಕ್ಚುಲಿ ತಾಲೂಕು ಆಫೀಸ್ ದುಡ್ಡೆಲ್ಲ ರಿಲೀಸ್ ಆಗಿತ್ತು ಹೌಸಿಂಗ್ ಬೋರ್ಡ್ಗೆ, ಟೆಂಡರ್ಗಳು ಹಾಕೋದಕ್ಕೆ ಕೂಡ ನಾವೆಲ್ಲ ಹೇಳಿದ್ವಿ, ನಿಂತು ಆಯಿತು. ನಮ್ಗೆ ಗೊತ್ತಿಲ್ಲ, ನಾವು ಅದಕ್ಕೆ ಹೋಗಿಲ್ಲ, ನಮ್ಮ ಶಾಸಕರಿಗೂ ನಮ್ಗೆ ಸಂಬಂಧ ಇಲ್ಲ, ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ, ನಾವು ಯಾವುದು ಅಡ್ಡಿಪಡಿಸಿಲ್ಲ, ಅಭಿವೃದ್ಧಿ ಕೆಲಸಕ್ಕೆ ಕೋರ್ಟ್ಗೂ ಹೋಗಿಲ್ಲ.
ಸಂಬಂಧ ಇಲ್ಲ.
ಆ ತಿಮ್ಮಸಂದ್ರ ನಾರಾಯಣ ಸ್ವಾಮಿ ಅದು ಯಾವುದೋ ಕೇಳಿದ್ರು, ಅದ್ಯಾವುದೋ ಕೆರೆಯೋದು ಈ ಕೆರೆದೇನೋ ಅವೆಲ್ಲ ಆಗಲ್ಲ, ಮನೆಗೆ ಹೋಗಪ್ಪ, ಸರ್ಕಾರದ ಅಭಿವೃದ್ಧಿ ಅಂತ ಹೇಳಿದ್ವಿ ನಾರಾಯಣ ಸ್ವಾಮಿಗೆ. ನಾರಾಯಣ ಸ್ವಾಮಿ ಯಾವುದು ಕೋರ್ಟ್ಗೆ ಹೋಗಿಲ್ಲ. ದರಿದ್ರ ಅಂತ ಹೇಳ್ಬಾರ್ದು ನಮ್ಮ ಶಾಸಕರು ಅಂತ ನಾನೇನು ಇಲ್ಲ, ಸರ್ಕಾರದಿಂದ ಈ ರೀತಿ ಅನುದಾನ ಬರ್ತಾ ಇಲ್ಲ, ಇಂಥ ಸರ್ಕಾರ ನಾನು ಮೊದಲು ನೋಡಿರ್ಲಿಲ್ಲ ಅಂತ ರೂಲಿಂಗ್ ಪಾರ್ಟಿ
ಗುತ್ತಿಗೆದಾರನ ಅಧಿಕಾರಿನ ಅಂತ
ಇವಾಗ ಅವರೇ ಹೇಳ್ತಾವ್ರಲ್ಲ, ಅವ್ರ ಶಾಸಕರೇ ಹೇಳ್ತಾರಲ್ಲ, ಸುಮಾರು ಜನ ಹೇಳ್ತಾರಲ್ಲ, ನಮ್ಗೆ ಅನುದಾನ ಇಲ್ಲ, ನಮ್ಗೆ ಸರ್ಕಾರನೇ ಇಲ್ಲ, ಬೇಡ ಅಂತ.
ಶಾಸಕರೇ ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ. ಅದರಿಂದ ಈ ಸರ್ಕಾರದಲ್ಲಿ ಅನುದಾನ ಸಿಗ್ತಾ ಇಲ್ಲ, ಡೆವಲಪ್ಮೆಂಟ್ ಆಗ್ತಾ ಇಲ್ಲ, ಜನರ ನೋಡಿ ಒಂದೇ ಎರಡು ವರ್ಷ ಆಯ್ತು, ಬಡವರಿಗೆ ಒಂದು ಸಿಂಗಲ್ ಮನೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಕೊಟ್ಟಿರೋ, ನಮ್ಮ ತಾಲೂಕಲ್ಲಿ ಸಿಂಗಲ್ ಮನೆ ಕೊಟ್ಟಿಲ್ಲ.
ಶಾಸಕ ಹೇಳಿರೋದು ತೋರಿಸ್ತಾ ಇರೋದು.
ಎಲ್ಲಿಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಗೊತ್ತಲ್ವಾ?
ಒಂದು ಮನೆಯನ್ನು ಬಡವರು ಕೊಡದೆ ಹೋದ್ರೆ ಎಷ್ಟು ಹೌಸ್ಲೆಸ್ ಇದ್ದಾರೆ ಸಮೀಕ್ಷೆ ಕೇಳಿ, ತಾಲೂಕ್ ಪಂಚಾಯತಿಯಲ್ಲಿ ಕೇಳಿ, ಎಷ್ಟು ಹೌಸ್ಲೆಸ್ ಶ್ರೀನಿವಾಸಪುರ ತಾಲೂಕಲ್ಲಿ ಇದ್ದಾರೆ, ಸ್ಲಮ್ಗಳಲ್ಲಿ ಇದ್ದಾರೆ, ಮನೆ ಕೊಡದೇ ಇದ್ರೆ ಹೆಂಗೆ ನೀವೇ ಹೇಳಿ.
ಎರಡು ವರ್ಷದಿಂದ ಎರಡು ವರ್ಷದಿಂದ
ಅದಕ್ಕೆ ಕೇಳಿದ್ದಾರೆ. ದರಿದ್ರ ಅನ್ನೋ ವರ್ಡು ಅದು ವಾಪಸ್ ತಗೋತೀವಿ, ಶಾಸಕರ ಪರವಾಗಿ ವಾಪಸ್ ತಗೋತೀವಿ. ಆ ವರ್ಡು ಬಳಸಬಾರ್ದಿತ್ತು, ನಾನು ಅದು ಅದು ಒಪ್ಕೋತೀವಿ.
ಈಗ ಇವರು ಪದ ಅಸಭ್ಯ ಪದಗಳು ಬಳಕೆ ಮಾಡಿದಾರಲ್ಲ, ಇವ್ರಿಗೆ ಇವರು ವಾಪಸ್ ಪಡಿಬೇಕಂತ ನಿಮ್ಮ ಹೇಳಿಕೆ.
ಕೆಟ್ಟ ಸರ್ಕಾರ ಅಂತ ಹೇಳ್ಬೋದಿತ್ತು. ಹೌದು ಹೌದು ಹೌದು, ಒಳ್ಳೇದು ಅಂತ ನೋಡಿ.
ಆ ಪದಗಳು
ಇನ್ನೊಂದು ಇನ್ನ ಮುಂದೆ ಹೋಗಿ ಹೇಳ್ತೀನಿ, ಒಬ್ಬರ ಮೇಲೆ ಒಬ್ಬರು ವಾಪಸ್ ತಗೊಂಡ್ರೆ ಒಳ್ಳೇದು, ಶ್ರೀನಿವಾಸಪುರಕ್ಕೆ ಕ್ಷೇತ್ರಕ್ಕೆ ಒಳ್ಳೇದು.
ಶ್ರೀನಿವಾಸಪುರ ಚೆನ್ನಾಗೈತೆ ಇವಾಗ.
ರಾಜಕೀಯ ಭಗವಂತ ಯಾರಿಗೆ ಅನುಗ್ರಹ ಇದ್ರೆ ಅವ್ರಿಗೆ ಜನರು ಆಶೀರ್ವಾದ ಮಾಡ್ತಾರೆ. ಇದರಿಂದ ಏನ್ ರಾಜಕೀಯ, ಇಬ್ರು ಅವರು ಹಿರಿಯರಿದ್ದಾರೆ, ವಯಸ್ಸಾಗಿದೆ, ಅವರು ಮೇಧಾವಿಗಳು, ಇವ್ರಿಗೂ ವಯಸ್ಸಾಗಿದೆ. ವಯಸ್ಸಾದ ಮೇಲೆ ಇವೆಲ್ಲ ಈ ರೀತಿಯಾದಂಥ ಇದು ಬೇಕಾಗಿಲ್ಲ. ಅವ್ರ ಕಡೆಯವರಾಗ್ಲಿ ನಮ್ಮ ಕಡೆಯವರಾಗ್ಲಿ ಅಷ್ಟು. ಆ ಇನ್ನ ಮುಂದೆ ಹೋಗಿ ಈ ಅಸೆಂಬ್ಲಿ ಎಲೆಕ್ಷನ್ ಮೊದಲು ನಮ್ಮ ವೆಂಕಟಶಿವಾರೆಡ್ಡಿ ಅವರು ಇತ್ತು, ಅದೇನೋ ಏದಿ ರಿಪೋರ್ಟ್, ಗೌರ್ಮೆಂಟು ಏದಿ ರಿಪೋರ್ಟ್ ತಗೊಂಡು ಆರೋಪ ಮಾಡಿದರು, ಪ್ರೆಸ್ ಮೀಟ್ ಮಾಡಿ, ಅದು ನಿಮ್ಗೆ ಜ್ಞಾಪಕ ಇದೆಯಲ್ಲ. ಆ ಆರೋಪ ವಿರುದ್ಧ ಮಾನ್ಯ ರಮೇಶ್ ಕುಮಾರ್ ಅವರು two hundred C R P ಸಿನಲ್ಲಿ private case register ಮಾಡಿಸಿದ್ರು ವೆಂಕಟಶಿವಾರೆಡ್ಡಿ ಅವರ ಮೇಲೆ. ಅದು ಜನಪ್ರತಿನಿಧಿಗಳ ಕೋರ್ಟ್ಗೆ ಹೋಯ್ತು ಬೆಂಗಳೂರಿಗೆ. ಇವರಿಬ್ಬರು ಮೂರು ವರ್ಷದಿಂದ ಮೊನ್ನೆ ಯಾವಾಗಲೂ ಅದು ಕೇಸು ಡಿಸ್ಪೋಸ್ ಆಗಿ ಡಿಸ್ಮಿಸ್ ಆಗಿದೆ. ಅವರು ಬಾಕ್ಸಲ್ಲಿರೋದು, ಇವರು ನಿಂತ್ಕೊಳ್ಳೋದು ಕೋರ್ಟಲ್ಲಿ. ಈ ರೀತಿ ಒಬ್ಬರ ಮೇಲೆ ಈಗ ಇಬ್ರಿಗೂ ಶ್ರೀನಿವಾಸಪುರಕ್ಕೆ ಇವರು ಒಬ್ಬರು ಬಾಕ್ಸ್ ಅಲ್ಲಿ ಹೇಳ್ತಾರೆ ಮಾನ್ಯ ರಮೇಶ್ ಕುಮಾರ್ ಅವರು, ವೆಂಕಟಶಿವಾರೆಡ್ಡಿ ಅವರು ಕೋರ್ಟ್ ಮುಂದೆ ನಿಲ್ಕೊ ನಿಂತ್ಕೋಬೇಕು.
ಪ್ರಾಕ್ಟಿಕಲ್ ಆಗಿ ನಡೀತಿದೆ ಅದು ಹೇಳ್ತಾ ಇರೋದು.
ಇದು ರಾಜ್ಯದಲ್ಲಿ ಎಷ್ಟು ನಾನು ನಮ್ಮ ಶ್ರೀನಿವಾಸಪುರಕ್ಕೆ ಇದು ಶೋಭೆ ತರೋದಾ, ಅವಮಾನ ಅಲ್ವಾ? ಅಲ್ಲ, ವೆಂಕಟಶಿವಾರೆಡ್ಡಿ ಅವರು ವಿತ್ ಡಾಕ್ಯುಮೆಂಟ್ಸ್ ಪ್ರಕಾರ ನಾನು ಮಾತಾಡಿದ್ದೀನಿ ಅಂತ ಅವ್ರು ಹೇಳಿದ್ರು. ಅದು ಸರಿ ಇಲ್ಲ ಅಂತ ಹೇಳಿ ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ two hundred C R P ಸಿನಲ್ಲಿ ಮಾನ್ಯ ರಮೇಶ್ ಕುಮಾರ್ ಅವರು ಕೇಸ್ ರಿಜಿಸ್ಟರ್ ಮಾಡಿಸಿದ್ರು. ಅದು ಜನಪ್ರತಿನಿಧಿಗಳ ಕೋರ್ಟ್ಗೆ ಟ್ರಾನ್ಸ್ಫರ್ ಆಯಿತು. ಸುಮಾರು ಎರಡು ವರ್ಷ, ಎರಡೂವರೆ ವರ್ಷ ಅದು ಕೇಸ್ ನಡೆದು ಅವ್ರ ಬಾಕ್ಸಲ್ಲಿ ಇವ್ರ ಮುಂದೆ, ನಾನೇನು ಹೋಗಿರ್ಲಿಲ್ಲ, ಲಾಯರ್ ಅವ್ರಿಗೂ ಲಾಯರು ಇವ್ರಿಗೂ ಲಾಯರು ಎಲ್ಲ ಆಗಿ ಆ ಕೇಸು ಈಗ ಅದು ಸಾಕ್ಷ್ಯಾಧಾರಗಳ ಕೊರತೆ ಅಂತೇಳಿ ಅದು ಕೇಸೆಲ್ಲ ಡಿಸ್ಪೋಸ್ ಆಗಿ ಡಿಸ್ಮಿಸ್ ಮಾಡಿದ್ದಾರೆ.
ಕೊರತೆಯಿಂದ
ಅದು ಬೇಕಾದರೆ ಮಾಹಿತಿ ತಗೊಳ್ಳಿ. ಈ ರೀತಿ ಇರ್ತದೆ. ನಾವು ಒಬ್ಬರ ಮೇಲೆ ಒಬ್ಬರು ಇದು ಮಾಡ್ಕೊಂಡ್ರೆ ಇದೆಲ್ಲ ಬೇಡ. ಶಾಂತಿಯುತವಾಗಿ ಸೌಹಾರ್ದಯುತವಾಗಿ ಒಟ್ಟಾಗಿ ಅಭಿವೃದ್ಧಿ ಕೆಲಸ ಮಾಡೋಣ.
ಎಲ್ಲ ನಾವು ಒಟ್ಟಾಗಿ ಒಟ್ಟಾಗಿ ಸಹೋದರಂಗೆ ಹೋಗ್ಬೇಕು
ಯಾರು ಮಾಡಲಿ ಇವರು ಮಾಡಲಿ, ಒಬ್ಬರ ಮೇಲೆ ಒಬ್ಬರು ಮಾತಾಡ್ಕೊಳ್ಳೋದು ಒಳ್ಳೇದಲ್ಲ ಅಂತೇಳಿ ನಾನು ಈಗ ಈ ಒಂದು ಪ್ರೆಸ್ ಮೀಟಲ್ಲಿ ಹೇಳ ಬಯಸುತ್ತೇನೆ.
ಅಷ್ಟೇ. ಶ್ರೀನಿವಾಸಪುರಕ್ಕೆ ಅಭಿವೃದ್ಧಿ ಆಗ್ಬೇಕಷ್ಟೇ.